ಎಷ್ಟು ತಿಂಗಳಿಂದ ನಿಮ್ಗೆ ಗೊಬ್ಬರದ
ಆರೇ 4 ತಿಂಗಳಾಯ್ತು ಗುರುಗಳೇ.
4 ತಿಂಗಳಿಂದ
ಬಿತ್ತನೆಗೆ 4 ತಿಂಗಳಿಂದ ಗೊಬ್ಬರ ಏನು ಸಪ್ಲೈ ಆಗ್ತಾ ಇಲ್ಲ. ಹಂಗಾಗಿ ನಾವು ಬಂದಿದ್ದೀವಿ.
ಎಲ್ರಿಗೂ ನನ್ನ ನಮಸ್ಕಾರ. ನಾನು ಹಿರಿಸಾವೆ ಹೋಬಳಿಯಲ್ಲಿ ಪ್ರಾಪ್ತಿ ಅಗ್ರಿ ಇನ್ಪುಟ್ಸ್ ಅಂತ ರಸಗೊಬ್ಬರ ವ್ಯಾಪಾರಿಗಳು ಅಂಗಡಿಯ ಮಾಲೀಕರು.
ಸರ್, ಈಗ ನಿಮ್ದು ಇದರಲ್ಲಿ ಈಗ ಗೊಬ್ಬರದ ಅಂಗಡಿ ಏನಿದೆ ಇಲ್ಲಿ, ಈಗ ರೈತರುಗಳಿಗೆ ಗೊಬ್ಬರದ ಕೊರತೆ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಆ ಗೊಬ್ಬರದ ಕೊರತೆ ಬರಕ್ಕೆ ಕಾರಣ ಏನು, ಅದ್ರ ಬಗ್ಗೆ ನಮ್ಗೆ
ನಾವು ನೋಡಿ ಸುಮಾರು ಹಿಂದೆಲ್ಲ ಈಗ 3 ವರ್ಷದ ಹಿಂದೆಲ್ಲ ನಾವು ಇಂಡೆಂಟ್ ಹಾಕಿದ್ರೆ ಗೊಬ್ಬರ ಭಾರಿ ಎಲ್ಲ ಚೆನ್ನಾಗಿ ಬರ್ತಾ ಇತ್ತು. ಗೊಬ್ಬರ ಎಲ್ಲ ಥರದ ಗೊಬ್ಬರ, ಯೂರಿಯಾ ಎಲ್ಲ ದೊರಕ್ತಾ ಇತ್ತು. ಈ ವರ್ಷದಲ್ಲಿ ಮಾತ್ರ ಗೊಬ್ಬರ ಎಲ್ಲ ಬರ್ತಾ ಇದೆ, ಯೂರಿಯಾ ಒಂದು ಕೊರತೆ ಆಗ್ತಾ ಇದೆ.
ಏನ್ ಪ್ರಾಬ್ಲಮ್ಗೋಸ್ಕರ?
ಅದು ನಾವು ಮೇಲ್ಮಟ್ಟದಲ್ಲೆಲ್ಲ ತಿಳ್ಕೊಂಡಾಗ ಏನ್ ಸರ್ ಅಂದಾಗ, ನೋಡಿ ಕೇಂದ್ರದಲ್ಲಿ ನಮಗೆ ಸಪ್ಲೈ ಆಗ್ತಾ ಇಲ್ಲ, ಹೊರಗಡೆಯಿಂದ ಬರ್ತಕ್ಕಂಥ ಯೂರಿಯಾ ಹೊರದೇಶದಿಂದ ಕೆಲವೆಲ್ಲ ಸಪ್ಲೈ ಆಗಬೇಕು, ಅದು ಕೊರತೆ ಆಗಿದೆ. ಈಗ ಸದ್ಯದಲ್ಲೇ ನಿವಾರಣೆ ಆಗ್ತದೆ, ಅದನ್ನು ಸರಿ ಮಾಡ್ತೀವಿ, ಮಾಡಿಕೊಡ್ತೀವಿ ಅಂತ ಅಂದರು. ನಮ್ಮನ್ನು DC ಮೀಟಿಂಗಲ್ಲಿ, ತಹಸೀಲ್ದಾರರ ಮೀಟಿಂಗಲ್ಲಿ, MLA ಅವರು, ಶಾಸಕರ ಮೀಟಿಂಗಲ್ಲಿ ನಾವು ಎಲ್ಲ ಸಹಕಾರ ಸಂಘಗಳ ಕಾರ್ಯದರ್ಶಿಗಳು, ಅಂಗಡಿ ಮಾಲೀಕರುಗಳು ಎಲ್ಲರೂ ಸೇರಿ ಸಭೆ ನಡೆಸಿ, ಆ ಸಭೆನಲ್ಲೂ ಕೂಡ ನಾನು ವಿಷಯ ಪ್ರಸ್ತಾಪ ಮಾಡಿದೆ. ಆಗ ಅವರು ಯೂರಿಯಾದ ಕೊರತೆ ಆಗ್ತಾ ಇದೆ, ಈಗ ಹೊಸದಾಗಿ ನ್ಯಾನೋ ಯೂರಿಯಾ ಅಂತ ಒಂದು ಪರಿಚಯ ಮಾಡ್ಯವ್ರೆ, ಅದರಲ್ಲಿ ಭೂಮಿ ಏನು ಕೆಡಲ್ಲ, ಬೆಳೆಗೆ ಚೆನ್ನಾಗಿರ್ತದೆ, ಅಮೆರಿಕಾದಲ್ಲಿ ಕಂಡುಹಿಡಿದದ್ದು, ನಮ್ಮ ಭಾರತದ ವಿಜ್ಞಾನಿನೇ ಕಂಡುಹಿಡಿದವ್ರೆ. ಈಗ ಅವರು ಭಾರತದಲ್ಲೇ ದೊಡ್ಡದಾಗಿದ್ದ ಪ್ರಾಜೆಕ್ಟ್ ಮಾಡ್ಯಾರೆ. ಮುಂದೆ ಯೂರಿ ಕೊರತೆ ಆಗಬಾರ್ದು ಅಂತ ಈ ನ್ಯಾನೋ ಯೂರಿಯಾವನ್ನು ನಾವು
ರೈತರುಗಳಿಗೆ ಅದನ್ನ ಸಜೆಸ್ಟ್ ಮಾಡಿ ಅಂತ
ಸಜೆಸ್ಟ್ ಮಾಡಿ ಅಂತ ಕೊಟ್ಟವ್ರೆ. ಅದ್ರ ಬಗ್ಗೆ ನೀವು ಏನಾದ್ರು ಇದು ಮಾಡಬೇಕು ಅಂದರೆ ಡೆಮಾನ್ಸ್ಟ್ರೇಷನ್ ಮಾಡಿ ರೈತರಿಗೆಲ್ಲ ತೋರ್ಬೇಕು ಅಂತ ಹೇಳಿದ್ನಿ. ಅದಕ್ಕೆ ನನ್ನನ್ನು ಕೇಳಿದಾಗ ಅಲ್ಲಿ ಎಲ್ಲರ ಇದರಲ್ಲಿ ನಾನು ಎಲ್ಲರ ಪರವಾಗಿ, ರೈತರ ಪರವಾಗಿ ಎಲ್ಲ ಮಾತಾಡಿದೆ. ನೀವು ಇದನ್ನು ಡ್ರೋನ್ ಮುಖಾಂತರ ಓಡಿಸೋಕ್ಕೆ ಬೇರೆ ದೇಶದಲ್ಲೆಲ್ಲ ಅನುಕೂಲತೆ ಇದೆ, ನಮ್ಮಲ್ಲಿ ಡ್ರೋನ್ಗೆ ಅನುಕೂಲತೆ ಇಲ್ಲ. ಈಗ ಡ್ರೋನ್ ಹೋಬ್ಳಿಗೊಂದು ಕೊಟ್ಟಿದ್ದೀವಿ ಅಂತೀರಿ, ಹೋಬ್ಳಿಗೊಂದು ಕೊಡೋಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ. ನೀವು ಪಂಚಾಯತಿಗೊಂದು ಡ್ರೋನ್ ಕೊಡಿ, ಆಮೇಲೆ ರೈತರಿಗೆ ಕಡಿಮೆ ದರದಲ್ಲಿ ಸ್ಪ್ರೇ ಮಾಡ್ತಕ್ಕಂಥ ಮಿಷನನ್ನು ಸಪ್ಲೈ ಕೊಡಿ. ಈ ಖಾಲಿ ಹಾಲಿ ಮಾಮೂಲಿ ಬರ್ತಾ ಇದ್ದ ಯೂರಿಯಾ ಅರ್ಧ ಭಾಗ ಬಂದರೆ ಇದೊಂದು ಅರ್ಧ ಭಾಗ ಮಾಡಿ, ಇದ ಡೆಮಾನ್ಸ್ಟ್ರೇಷನ್ ಮುಖಾಂತರ ಹಳ್ಳಿಗಳಲ್ಲಿ ನೀವು ಹೆಚ್ಚು ಪ್ರಚಾರ ಕೊಡಿ ಇಲಾಖೆ ಮುಖಾಂತರ. ಆಗ ರೈತರು ಇದು ನೋಡಿ ಸ್ಪ್ರೇ ಮಾಡೋಕ್ಕೆ ಅನುಕೂಲ ಆಗ್ಬೋದು, ಆಮೇಲೆ ಅವ್ರಿಗೆ ಧೈರ್ಯ ಬರ್ತದೆ ಅಂತ ಹೇಳಿ ಸಲಹೆ ಕೊಟ್ಟು, ಇಲ್ಲ ಅಂಗಡಿಲಿ ಬಂದು ಯೂರಿಯಾ ಬಂತ ಯೂರಿಯಾ ಬಂತ ಅಂತಾರೆ. ಯೂರಿಯಾ ಬಂದಾಗ ಪ್ಯಾಕೇಜ್ ಬರ್ತದೆ ಕಂಪ್ನಿಯಿಂದ, ಒಂದು ಇದು ಕೊಡಿ ಒಂದು ಅದು ಕೊಡಿ ಅಂತಾರೆ. ಆ ಪ್ಯಾಕೇಜ್ ಯೂರಿಯಾ ನಾವು ಮಾರಲೇಬೇಕು. ಅವ್ರ ಕಂಪ್ನಿಯವ್ರು ಹೇಳ್ತಾರೆ ಇಳುವರಿ ಗೊಬ್ಬರ ಇದು ಇಷ್ಟಕ್ಕೆ ಕೊಡಿ ಅಂತಾರೆ. ಯೂರಿಯಾ ಮಾಮೂಲಿ ರೇಟ್ ಏನು ರೇಟ್ ಆ ರೇಟಿಗೆ ಕೊಡಿ, ಇದೊಂದು ಪ್ಯಾಕೇಜ್ ಕೊಡಿ ಅಂತಾರೆ. ನಾವು ಹಂಗೆ ಅವರಂತೆ ಹೆಂಗೆ ಇಲಾಖೆ ಹೇಳ್ತಾರೆ ಅದರಂತೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಯೂರಿಯಾ ಈ ಸಲ ಮಾತ್ರ ಕೊರತೆ ಆಗಿದೆ.
ಸರ್, ಈಗ ಬೇರೆ ಏರಿಯಾ ಇದನ್ನ ನಿಮ್ಗೆ ಸ್ಪ್ರೇ ಇದ್ ಮಾಡಿ ಅಂತ ಹೇಳ್ತಿದಾರೆ ಅಂತ ಹೇಳ್ತಿದ್ರಲ್ಲ, ಅದು ರೈತರುಗಳು ಈಗ ರಿಸೀವ್ ಮಾಡ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಸ್ವಲ್ಪ ಇಲ್ಲ, ರೈತರಿಗೆ ಸಮಸ್ಯೆ ಆಗಿದೆ. ರೈತರು ತಗೊಳಕ್ ಹಿಂಜರಿತಾರೆ. ಆಮೇಲೆ ಕನ್ವಿನ್ಸ್ ಮಾಡಿದಾಗ ಕೆಲವರು ಕಡಿಮೆದು, ಈಗ 2 ಮೂಟೆ ಯೂರಿಯಾ ಇರ್ತದೆ ನೋಡಿ, ಯೂರಿಯಾಕ್ಕೆ ಇದು ಬೆಲೆ ಇದೆ, ಇದೊಂದ್ಸರಿ ಸ್ಪ್ರೇ ಮಾಡಿ ನೋಡಿ ಅಂದಾಗ ಕೆಲವರು ವಿಚಾರವಂತರು ತಗೊಂಡೋಗಿ 1-2 ತಗೊಂಡೋಗ್ತಾರೆ. ಜೋಳ ಅಥವಾ ಅದಕ್ಕೆಲ್ಲ ಬೆಳೆಗೆಲ್ಲ ಹೊಡಿತಾರೆ, ತುಂಬಾ ಚೆನ್ನಾಗಿದೆ ಸಹ ಅಂತಾರೆ. ಆದ್ರೆ ಅದು ಸ್ಪ್ರೇ ಮಾಡ್ತಕ್ಕಂಥದ್ದು ಕೆಲಸ ಹಿಡಿತದೆ.
ಯಾವ್ದು ಇದನ್ನ ಹೇಳ್ತಿದಾರೆ ಈಗ ನಿಮ್ಗೆ?
ಇದು DAP.
ಅಂದ್ರೆ ಇದು ಇದೇ ರೀತಿ ಲಿಕ್ವಿಡ್ ಕೊಡ್ತೀನಿ ಅಂತ ಹೇಳ್ತಾರೆ. ಎಷ್ಟು ಒಂದು ಬಾಟ್ಲಿಗೆ ಇದಕ್ಕೆ ಎಷ್ಟು ನೀರು ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ
ಇದಕ್ಕೆ ಅವರು ನಮಗೆ 10 ಬಿಂದಿಗೆ ನಮಗೆ ಟ್ರೈನಿಂಗ್ ಇದು ಹೇಳಿರೋದು ಬಾಟ್ಲಿ ಇದು. ಇದರಲ್ಲಿ ಒಂದು ಬಾಟ್ಲಿ ಹಾಕೊಂಡ್ರೆ ಒಂದು ಬಿಂದಿಗೆ ನೀರು. ಈಗ ಒಂದು 10 ಬಿಂದಿಗೆ ನೀರೊಳಗೆ ಅದು ಮಿಕ್ಸ್ ಮಾಡಿ ಕ್ಯಾನ್ ಒಳಗೆ 10 ಕ್ಯಾನ್ ಆಗುತ್ತೆ. 10 can spray ಮಾಡಿ ಮಾಡೋದ್ರಿಂದ ಭೂಮಿ ಕೆಡಲ್ಲ, ಭೂಮಿಗೆ ಅನುಕೂಲ ಆಗುತ್ತೆ. ಬೆಳೆ ಮೇಲೆ ಇರ್ತಕ್ಕಂಥ ರೋಗ ರುಜಿನಗಳೆಲ್ಲ ಹಿಡಿದು ಗೊಬ್ಬರ ಭೂಮಿ ಬೇರಿಗೆ ಬೀಳ್ತದೆ, ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ನಮಗೆ ಡ್ರೋನ್ನರು ಬಂದು ಸರ್ ನಾವೇ ಸ್ಪ್ರೇ ಮಾಡಿಕೊಡ್ತೀವಿ ಮುಂದೆ ನೋಡಿ ಹೆಂಗೆ ಅಂದರು. ನಾನು ಮುಂದಿನ ಹಂತದಲ್ಲಿ ನೋಡೋಣ, ಇದು ಹೆಚ್ಚು ಜನಪ್ರಿಯವಾಗಲಿ, ಆಗ ನಾವೇ ಡ್ರೋನ್ ಕರ್ಸ್ಕೊಂಡು ನೋಡ್ರಿ ಅವ್ರದ್ದು 2 ಎಕರೆ ಇದೆ ಹೊಡ್ಕೊಡಿ, 1 ಎಕರೆ ಇದೆ ಹೊಡ್ಕೊಡಿ ಅಂತ ಹೇಳ್ಬೋದು. 1 ಎಕರೆ ಅರ್ಧ ಎಕರೆಗೆಲ್ಲ ಪಾಪ ರೈತರಿಗೆ ಸಮಸ್ಯೆ, ಸ್ಪ್ರೇ ಮಾಡೋಕ್ಕಾಗಲ್ಲ.
ಹೌದು.
ಮಾಡ್ಬೋದು, ಮಾಡಕ್ಕಂತ ಎಕ್ವಿಪ್ಮೆಂಟ್ ಇರಲ್ಲ.
ಹೌದೌದೌದು. ಈಗ ಸರ್, ಈಗ ಇವ್ರ ರೀತಿಲೇ ಹೇಳಿದ್ರೆ ಈಗ ಡ್ರೋನ್ ಅಲ್ಲಿ ಎಲ್ಲ ನಾವು ಸ್ಪ್ರೇ ಮಾಡ್ಕೊಂಡು ರೈತರುಗಳು ಮಾಡ್ತಾರೆ ಅನ್ನೋದಾದ್ರೆ ಅವರು ಆ ತಕ್ಷಣಕ್ಕೆ ಡ್ರೋನ್ ಬರ್ಬೇಕಲ್ಲ, ಅವ್ರು ತರಬೇಕು.
ಬರ್ಬೇಕು.
ಈಗ ಡ್ರೋನ್ ಸ್ವಂತ ಸ್ವಯಾರ್ಜಿತವಾಗಿ ಅವರೇ ಓನ್ ಆಗಿ ಪರ್ಚೇಸ್ ಮಾಡ್ತೀನಿ ಅಂದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ.
ಅದೆಲ್ಲ ಆಗಲ್ಲ, ಅದೇನು ಆಗಲ್ಲ. ಅದರಿಂದ ಈ ಮಾಮೂಲಿ ಬರ್ತಾ ಇರೋ ಯೂರಿಯಾ ಬಂದ್ರೆ ಒಂದು 50-60% ಮಾಡ್ಕೋತಾರೆ. ಇನ್ನು ಸ್ವಲ್ಪ ಅನುಕೂಲಸ್ಥರು, ಅನುಭವಿಗಳು, ಅವರು ಸ್ವಲ್ಪ ಸ್ಥಿತಿವಂತರು, ಇದನ್ನ ಸ್ಪ್ರೇಯಿಂಗ್ ಮಿಷನ್ನ ಎಲ್ಲ ಇದರಲ್ಲಿ ಕೊಟ್ಟರೆ, ಇಲಾಖೆಯಿಂದ ಸಬ್ಸಿಡಿಲಿ ಕೊಟ್ಟರೆ ಅದನ್ನು ಬಳಸ್ಕೊಂಡು ಎಲ್ಲ ಕಡೆ ಡೆಮಾನ್ಸ್ಟ್ರೇಷನ್ ನಡೀತಾ ನಡೀತಾ ನೋಡ್ತಾರೆ. ಏ ಪರವಾಗಿಲ್ಲ, ನಾವು ಒಂದು ಎಕರೆ ಹೊಡ್ಕೋಬೋದು ಅನ್ನೋದು ಬರುತ್ತೆ. ಅಷ್ಟು ಮಾಡ್ಬೋದು. ಡ್ರೋನ್ ಎಲ್ಲರೂ ಬಳಸೋಕ್ಕಾಗಲ್ಲ, ಎಲ್ಲ ಜಾಗದಲ್ಲೂ ಬಳಸೋಕ್ಕಾಗಲ್ಲ. ಅದು
ಈಗ ದೊಡ್ಡದಾಗಿ ಬೆಳೆ ಮಾಡಿರೋರು ಇವ್ರು ಹೇಳ್ದಂಗೆ ಡ್ರೋನ್ ತರಿಸಿ ಎಲ್ಲ ಸ್ಪ್ರೇ ಮಾಡಿಸ್ಬೋದು.
ಹೊಡಿಬೋದು.
ಈಗ ಚಿಕ್ಕದಾಗಿ 20 ಕುಂಟೆಗೆ ಜೋಳ ಹಾಕತ್ತಾರ ಅವರು.
ಆಗಲ್ಲ, ಅದಾಗಲ್ಲ. ಅದನ್ನೇ ನಾವು ಕೇಳಿರೋದು. 20 ಕುಂಟೆ, 10 ಕುಂಟೆ, 5 ಕುಂಟೆ ಅವ್ನು ಏನೋ ಶಕ್ತ್ಯಾನುಸಾರ ಹಾಕೊಂಡಿರ್ತಾನೆ. ಅವನಿಗೆ ಈ ಮಾಮೂಲಿ ಯೂರಿಯಾನೇ ಅವನಿಗೆ ಸೂಕ್ತ. ಇಲ್ಲ ಅದಕ್ಕೆ ಪರ್ಯಾಯವಾಗಿ ಏನಾರ ಕಂಡುಹಿಡಿಬೇಕು, ಮಾಡಬೇಕು. ಅಷ್ಟು ಬಿಟ್ರೆ ಇಲ್ಲಿ ಜನಗಳಿಗೆ ಯೂರಿಯಾದ್ದು ಕೊರತೆ ಬರ್ತದೆ.
ಹೌದು.
ನಮಗೆ ಬಂದು
ಈಗ ಇಷ್ಟು ದಿನ ಈಗ ಸ್ಟಾಪ್ ಆಗಿತ್ತು. ಈಗ ರೈತರುಗಳು ನಿಮ್ಗೆ ಒತ್ತಡ ಏರ್ಲಿಲ್ವಾ, ಬಂದು ಬರ್ತಿದ್ಯಾ ಇಲ್ವಾ ಅಂತ?
ಏರಿದ್ರು. ಈಗ ನಮಗೆ ಸರ್ಕಾರದಿಂದ ಯೂರಿಯಾ ಕೊಟ್ರೆ 300 ರೂಪಾಯಿಗೆ ಕೊಡ್ತೀವಿ. ನಾವೇನು 10 ಪೈಸೆನೂ ಲಾಭ ತಗೊಳಲ್ಲ. 200 ಸೊಸೈಟಿಗಳಲ್ಲಿ ನಾವು ಫೆಡರೇಷನ್ ಇಂದ ಬರುತ್ತೆ, ಅವರೊಂದು 10-20 ಇಟ್ಕೊಂಡು ಅವ್ರು ಮಾರ್ಕೋತಾರೆ. ನಾವು 290. ನಮ್ದೆಲ್ಲ ಕಾಸ್ಟು ಗೀಸ್ಟು ಎಲ್ಲ ಸೇರಿ 300 ರೂಪಾಯಿ ಕೊಡ್ತೀವಿ.
ಇನ್ನು ಮುಂದೆ ಈ ಸಮಸ್ಯೆ ಬರಲ್ಲ ಅಂತೀರಾ?
ಬರಲ್ಲ. ಈಗ ಯೂರಿಯಾ ಸಮಸ್ಯೆ ಇನ್ನೇನು ಒಂದು ವಾರ. ಈಗಾಗಲೇ ನಾಳೆ ನಾಡ್ರೆ ಎಲ್ಲ ಲೋಡ್ ಬರ್ತಾವೆ. ಎಲ್ಲಾ ಕಡೆ ಸೊಸೈಟಿ ಕೊಡಂಗೆ ಹೇಳವ್ರೆ. ಈಗ ಉಸ್ತುವಾರಿ ಸಚಿವರು ಕೃಷ್ಣ ಬೈರೇಗೌಡರು ಬಂದು ಇಡೀ ಜಿಲ್ಲೆಯಲ್ಲಿ ಮೊದಲು ಸೊಸೈಟಿಗಳಿಗೆ ಸಪ್ಲೈ ಕೊಡಿ ಅಂತ ಹೇಳವ್ರೆ. MLA ಅವ್ರ ಮೀಟಿಂಗಲ್ಲಿ ನಾನು ಇದ್ದೆ, ಸಹಕಾರ ಸಂಘದ ಮೀಟಿಂಗಲ್ಲಿ ಹೋಗಿದ್ದೆ. ಇನ್ನು ಅನಂತರದಲ್ಲಿ ಅಂಗಡಿಗಳಿಗೆ ಯೂನಿಟ್ ಪ್ರಕಾರ ಪ್ರತಿಯೊಬ್ಬರಿಗೂ ಕೊಡಿ ಅಂತ DC ಅವರು ಮತ್ತು ತಹಸೀಲ್ದಾರರಿಗೆಲ್ಲ ಹ್ಯಾಂಡ್ ಓವರ್ ಮಾಡಿ ಪ್ರತಿ ತಾಲೂಕಲ್ಲಿ ಎಲ್ಲಿ ಅಂಗಡಿ ಇವೆ, ಲೈಸೆನ್ಸ್ದಾರ ಅಂಗಡಿ, ಆ ಅಂಗಡಿಗೆಲ್ಲ ಕೊಡಕ್ಕೆ ಹೇಳವ್ರೆ. ಪ್ರತಿಯೊಬ್ಬರಿಗೂ ಒಂದು ಯೂನಿಟ್ ಕೊಟ್ಟರೆ ತಿರ್ಗಾ ಇನ್ನೊಂದು ಯೂನಿಟ್ ರೊಟೇಷನ್ ಮಾಡಬೇಕು ಪ್ರತಿ ಸರಿ. ಆಗ ರೈತರಿಗೆ ಓಡಾಟ ತಪ್ತದೆ.